ಮೊದಲನೆಯ ಪ್ರಶ್ನೆ, ಮಾನವನು ಹುಟ್ಟುವಾಗ ಅಸ್ಥಿಪಂಜರದಲ್ಲಿ ಎಷ್ಟು ಮೂಳೆಗಳಿರುತ್ತವೆ? Option A 305, option B 205, option D 405, option D 505. ಸರಿಯಾದ ಉತ್ತರ ಆಪ್ಷನ್ ಎ 305. ಇದರ ಉತ್ತರವು ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಲು ಪ್ರಯತ್ನಿಸಿ. ಎರಡನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಮೊದಲು ವಿಮಾನ ಸೇವೆ ಪಡೆದ ನಗರ ಯಾವುದು? Option A Ballari, option B Hubballi, option C Belagavi, option D Bengaluru. ಸರಿಯಾದ ಉತ್ತರ ಆಪ್ಷನ್ ಎ ಬಳ್ಳಾರಿ. ಇದರ ಉತ್ತರ ಕೂಡ ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ಇನ್ನು ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.